ಹಾಯ್ ಫ್ಯಾಮಿಲಿ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to Fashion Tech YouTube channel, one more new video. So ಇವತ್ತು ಮಷಿನ್ ಬಂದು ನೆಕ್ಸ್ಟ್ ಡೇ ನೈಟ್ ನಾವು ಆ, ನಾನು ವೀಡಿಯೋನ ಶೂಟ್ ಮಾಡ್ಕೊತಾ ಇದ್ದಿದ್ದು. ಸೊ ಹಾಗೆ ರ್ಯಾಂಡಮ್ ಆಗಿ ಶೂಟ್ ಮಾಡಿಕೊಂಡೆ, ಬಟ್ ಅದೇ ಒಂದು ವೀಡಿಯೋ ಆಗೋಯ್ತು. ಆ, ಈ ಡಿಸೈನ್ ಬಂದುಬಿಟ್ಟು ನಾನು almost night eleven eleven thirty ಆಗಿತ್ತು ಆವಾಗ. ಆ, ಇನ್ನೂ ವರ್ಕ್ ಕೊಡೋದಿತ್ತು ಅಂತ ಹೇಳಿಬಿಟ್ಟು ಅವತ್ತು ನೈಟು ಮಾಡ್ಕೊತಾ ಇದ್ವಿ. ಈ ಡಿಸೈನ್ ಬಂದುಬಿಟ್ಟು ತುಂಬ ಜನ ಪ್ರೈಸ್ ಕೂಡ ಕೇಳ್ತಾರೆ. ನಾನು ಅದ್ರದ್ದು ಪ್ರೈಸು ಅಲ್ಲೇ ಹೇಳಿರ್ತೀನಿ. ಕರೆಕ್ಟಾಗಿ ವಿಡಿಯೋ ನೋಡಿದ್ರೆ ಕಂಪ್ಲೀಟಾಗಿ ಅದ್ರ ಪ್ರೈಸು ಅಲ್ಲೇ ಹೇಳಿರ್ತೀನಿ. ಟೈಮ್ ಕೂಡ ನೋಡ್ತಾ ಇರ್ಬೋದು, ಲೆವೆನ್ ಟ್ವೆಲ್ ಫಾರ್ಟಿ ಆಗಿದೆ ಅಲ್ಲೇ. ಈ ಡಿಸೈನ್ ಕಂಪ್ಲೀಟ್ ಆಯಿತು. ಎರಡು ಮಷಿನ್ಗೂ ಸಹ ನಾನು ರನ್ ಕೊಟ್ಟಿದ್ದೆ. ಆ, ಯಾಕೆ ಅಂದರೆ ಬೆಳಗ್ಗೆನೇ ಕೊಡೋದಿತ್ತು. ಸೊ ಅದಕ್ಕೋಸ್ಕರ ಎರಡು ಮಷಿನ್ಗೂ ಸಹ ನಾನು ರನ್ ಕೊಟ್ಟಿದ್ದೆ. ಸೊ ನಾವು ಟೈಲರ್ಗಳಿಂದ ಆರ್ಡ್ರ್ ತೊಗೊಳೋದ್ರಿಂದ ಆ ಟೈಲರ್ಗಳಿಗೂ ಸಹ ಅವರು ಕೂಡ ಎರಡು ದಿನ ಮೂರು ದಿನ ಟೈಮ್ ಕೊಟ್ಟಿರ್ತಾರೆ. ಅದರಲ್ಲಿ ಒನ್ ಡೇ ಟೈಮ್ ನಮಗೂ ಕೂಡ ಕೊಟ್ಟಿರ್ತಾರೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಆದಷ್ಟು ಬೇಗ ಮಾಡಿಕೊಡ್ಬೇಕು ನಾವಾದ್ರೂ. ಅದಕ್ಕೋಸ್ಕರನೇ ಟೈಮಿಗೆ ಸರಿಯಾಗಿ ಕೊಡೋಕ್ಕಾಗ್ತಿಲ್ಲ ಅಂತ ಹೇಳಿಬಿಟ್ಟು ಬರೀ ರೀಸನ್ ಹೇಳೋದೇ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ಇನ್ನೊಂದು ಮಷೀನ ಪರ್ಚೇಸ್ ಮಾಡಿದ್ದು. ಆಲ್ಮೋಸ್ಟ್ ಫಸ್ಟ್ ನಾನೇನು ಪಾಟ್ ನೆಕ್ ಡಿಸೈನ್ ತೋರಿಸ್ದೆ, ಆ ನೆಕ್ದು ಪ್ರೈಸ್ ಬಂದುಬಿಟ್ಟು ನಿಮಗೆ ಫೈವ್ ಹಂಡ್ರೆಡ್ ರುಪೀಸ್ ಆಗುತ್ತೆ ಪಾಟ್ ನೆಕ್ಕಿಂದು. ಸೊ ಇವಾಗ ಏನು ತೋರಿಸ್ತಾ ಇದ್ದೀನಲ್ಲ ರನ್ ಆಗೋದು, ಇದು ಕೂಡ ಫೈವ್ ಹಂಡ್ರೆಡ್ ರುಪೀಸೇನೆ. ಬಟ್ ಬುಟ್ಟಾಸ್ ಬರುತ್ತೆ ಸ್ಲೀವ್ಸಲ್ಲಿ. ಈ ಥರ ಪಾಟ್ ನೆಕ್ ಬರುತ್ತೆ, ನೋಡ್ತಾ ಇರ್ಬೋದು. ಇದೇ ಡಿಸೈನಲ್ಲಿ ಯು ಶೇಪ್ ಕೂಡ ಅವೈಲಬಲ್ ಇದೆ. ಇನ್ ಕೇಸ್ ನಿಮ್ಮ ಹತ್ರ ಮಷಿನ್ ಇದ್ದು ನನಗೆ ಈ ಥರ ಡಿಸೈನ್ ಬೇಕು ಅನ್ನೋದಾದರೆ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ. ನೀವು ಈವ್ನಿಂಗ್ ಸಿಕ್ಸ್ ಓ ಕ್ಲಾಕ್ ಮೇಲ್ಗಡೆ ಕಾಲ್ ಮಾಡಿಬಿಟ್ಟು ನೀವು ಡಿಸೈನ ಪರ್ಚೇಸ್ ಮಾಡ್ಬೋದು, ಅಥವಾ ನೀವು ಆರ್ಡ್ರ್ ಕೊಡೋದಾದ್ರೂ ಸಹ ಕೊಡ್ಬೋದು. ಹಾಗೆ ಡೆಲಿವರಿ ಟೈಮ್ ಬಂದುಬಿಟ್ಟು ನಿಮಗೆ ಫೈವ್ ಟು ಸಿಕ್ಸ್ ಡೇಸ್ ಇದ್ದೇ ಇರುತ್ತೆ.
ela
ಯಾಕೆ ಅಂತಂದರೆ ಕೆಲವೊಂದು ಕಡೆಯಿಂದ ಬರೋದು ನಮಗೂ ಲೇಟ್ ಆಗ್ಬೋದು, ನಮ್ಮ ಕಡೆಯಿಂದ ಹೋಗೋದು ಸಹ ಒಂದಿನ ಎರಡು ದಿನ ಲೇಟ್ ಆಗ್ಬೋದು. ಸೊ ಅದಕ್ಕೋಸ್ಕರ ಅಷ್ಟೇ. ಸುಮಾರಷ್ಟು ಜನ ಕಳಿಸ್ಕೊಡ್ತಾ ಇದ್ದೀರಾ, ಯಾರೆಲ್ಲ ನನಗೆ ಆರ್ಡ್ರನ್ನ ಕೊಡ್ತಾ ಇದ್ದೀರಾ ಎಲ್ರಿಗೂ ಸಹ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಅದಾದಮೇಲೆ ಇನ್ನೊಂದು ಸ್ಲೀವ್ಸಲ್ಲಿ ನೆಟ್ಟೆಡ್ನ ಹಾಕ್ಬಿಟ್ಟು ವರ್ಕ್ ಮಾಡೋಕ್ಕೆ ಕೊಟ್ಟಿದ್ದರು. ಸೊ ಅದನ್ನು ಇಲ್ಲಿ ಹಾಕ್ತಾಯಿದ್ದೀವಿ. ಇದು ಬಂದ್ಬಿಟ್ಟು ಸ್ಯಾರಿ ಬ್ಲೌಸು ಫುಲ್ಲು ಜರಿ ಬಂದಿರೋದ್ರಿಂದ ಸಪ್ರೇಟಾಗಿ ಪೀಸ್ ತೊಗೊಂಡು ವರ್ಕ್ ಮಾಡಿಕೊಡಿ ಅಂತ ಕೇಳಿದರು. ಸೊ ಅದಕ್ಕೋಸ್ಕರ ಸಪ್ರೇಟ್ ಪೀಸ್ ತೊಗೊಂಡು ವರ್ಕ್ ಮಾಡಿಕೊಡ್ತೀವಿ. ಕೆಲವೊಂದಷ್ಟು ಜನಕ್ಕೆ ಯಾವ ಥರ ಪೀಸ್ ಅಂತ ಗೊತ್ತಾಗಲ್ಲ. ನಾರ್ಮಲ್ಲು ನೀವು ಕಾಜಾ ಬಟನ್ ಅಂಗಡಿಗಳಲ್ಲಿ ಅಥವಾ ಮ್ಯಾಚಿಂಗ್ ಸೆಂಟ್ರಲ್ಲಿ ಹೋದರೆ ಶೈನಿಂಗ್ ಪೀಸ್ ಕೊಡಿ ವರ್ಕ್ ಮಾಡಿಸ್ಲಿಕ್ಕೆ ಅಂತ ಕೇಳಿದರೆ ಹಂಡ್ರೆಡ್ ರುಪೀದು ಸಿಗುತ್ತೆ, ಒನ್ ಫಿಫ್ಟಿದು ಸಿಗುತ್ತೆ, one eighty, two hundred to two fifty, three ಹಂಡ್ರೆಡ್ವರೆಗೂ ಸಹ ನಿಮಗೆ ಸಿಗ್ತಾ ಹೋಗುತ್ತೆ. ಬಟ್ ವರ್ಕ್ ಹಾಕೋಕ್ಕೆ ಅಂತ ಬಂದಾಗ ನಮಗೊಂದು ನಾರ್ಮಲ್ಲಾಗಿ ಒಳ್ಳೆ ಕ್ವಾಲಿಟಿದು ವರ್ಕ್ ಹಾಕಲಿಕ್ಕೆ ಬೇಕು ಅಂದ್ರೂ ಸಹ ಸ್ಟಾರ್ಟಿಂಗ್ ಪ್ರೈಸಲ್ಲಿ ನಿಮಗೆ ಒನ್ ಫಿಫ್ಟಿ ರುಪೀಸ್ದಲ್ಲಿ ಒನ್ ಏಯ್ಟಿ ಟೂ ಹಂಡ್ರೆಡ್ ರುಪೀಸ್ದಾದ್ರೂ ಸಹ ಓಕೆ. ಹಂಡ್ರೆಡ್ ರುಪೀದು ಸಹ ನೋಡೋಕ್ಕೆ ಚೆನ್ನಾಗಿರುತ್ತೆ, ಕ್ವಾಲಿಟಿನೂ ಓಕೆ. ಬಟ್ ಇಂಜು ಹೋಗುತ್ತೆ ಬಟ್ಟೆ ಬಂದ್ಬಿಟ್ಟು. ನಾವು ನೀಡಲ್ಲಿ ಏನು ವರ್ಕ್ ಹಾಕ್ಬೇಕಾದ್ರೆ ನೀಡಲ್ ಬರುತ್ತಲ್ವ, ಸೊ ಬಟ್ಟೆ ಇಂಜುದಂಗೆ ಆಗುತ್ತೆ. ಅದಕ್ಕೋಸ್ಕರ ಒನ್ ಫಿಫ್ಟಿ ಅಲ್ಲಿ ಅಥವಾ ಒನ್ ಏಯ್ಟಿ ರುಪೀದು ಆರಾಮಾಗಿ ಅದ್ರ ಮೇಲೆ ವರ್ಕ್ ಹಾಕ್ಬೋದು. ಕ್ಲಾತ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಕ್ವಾಲಿಟಿ ವೈಸ್ ಅಂತ ಬಂದಾಗೂ ಸಹ ಬೆಸ್ಟ್ ಕ್ವಾಲಿಟಿ ಅಂತಲೇ ಹೇಳ್ಬೋದು, ಏನೂ ಸಹ ಪ್ರಾಬ್ಲಮ್ ಇಲ್ಲ. ಅಷ್ಟೇ ಅದನ್ನು ಕಂಪ್ಲೀಟ್ ಮಾಡಿಕೊಂಡು ಮಲ್ಕೊಂಡ್ವಿ. ಅಲ್ಲಿಗೆ ತ್ರೀ ಓ ಕ್ಲಾಕ್ ಆಯಿತು. ಫ್ರಂಟು ಬ್ಯಾಕ್ ಮುಗಿಸಿ ಮಲ್ಕೊಂಡ್ವಿ. ನೈಟು ನೆಟ್ ಹಾಕೋದು ಬೇಡ, ಸುಮ್ಮನೆ ಏನಕ್ಕೆ ರಿಸ್ಕ್, ಆಮೇಲೆ ಕಟ್ಟಾಗಿಬಿಟ್ರೆ ಅದನ್ನು ರಿಮೂವ್ ಮಾಡೋಕ್ಕಾಗಲ್ಲ ಅಂತ ಹೇಳಿಬಿಟ್ಟು. ಒಂದಿಬ್ಬರು ಕಾಮೆಂಟ್ ಮಾಡಿದ್ರಿ ಹಳೆ ವೀಡಿಯೋಗಳಲ್ಲಿ, ನೆಟ್ ಯಾವ ಥರ ಅಟ್ಯಾಚ್ ಮಾಡೋದು, ಹಾಗೆ ಯಾವ ಥರ ವರ್ಕ್ ಮಾಡ್ತೀರಾ, ಕಟ್ ಮಾಡೋದೆಲ್ಲ ಕಂಪ್ಲೀಟಾಗಿ ತೋರಿಸಿ ಅಂತ ಹೇಳ್ಬಿಟ್ಟು. ಇಲ್ಲಿ ನಾನು ವರ್ಕ್ ಮಾಡೋಕ್ಕಿಂತ ಮುಂಚೆನೇ ಸ್ಲೀವ್ಸ್ ಮಾರ್ಕ್ ಮಾಡಿಕೊಂಡು ಆ ಸ್ಲೀವ್ಸಿಗೆ ಎಷ್ಟು ಬೇಕೋ ಅಷ್ಟನ್ನು ನಾನಿಲ್ಲಿ ಬ್ಯಾಕ್ ಸೈಡಲ್ಲಿ ನೆಟ್ನ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಸೆಂಟ್ರಲ್ ಸೆಂಟ್ರಲ್ ನನ್ನ ಮಗಳ ವಾಯ್ಸ್ ಕೇಳಿಸುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಅವಳನ್ನ ಬಿಟ್ಟು ನಾನು ಏನೂ ಕೆಲಸನೂ ಮಾಡೋದಕ್ಕಾಗಲ್ಲ. ಅದಾದಮೇಲೆ ಅಟ್ಯಾಚ್ ಮಾಡ್ಕೊಂಡಾದಮೇಲೆ ಸ್ಟಾರ್ಟಿಂಗ್ ಲೈನ್ ಮಾತ್ರ ರನ್ ಮಾಡಬೇಕಿತ್ತು. ನಾನು ಕಸ್ಟಮರ್ ಹತ್ರ ಮಾತಾಡ್ಕೊಂಡು ಸ್ವಲ್ಪ ಜಾಸ್ತಿನೇ ವರ್ಕ್ ರನ್ ಆಗಿಬಿಟ್ಟಿದೆ. ಸ್ಟಾರ್ಟಿಂಗ್ ಕಟ್ ವರ್ಕಲ್ಲಿ ಏನು ಸ್ಟಾರ್ಟಿಂಗ್ ಲೈನ್ ಬಂದಿದೆಯಲ್ಲ ಆರ್ಚ್ ಕಟ್ ವರ್ಕಲ್ಲಿ, ಅದನ್ನು ಮಾತ್ರ ರನ್ ಮಾಡಿಕೊಂಡು ಆ ಸೆಂಟ್ರಲ್ಲಿರುವಂತಹ ನೆಟ್ನ ನೀಟಾಗಿ ನೆಟ್ ಬಿಟ್ಟು ಮೇಲ್ಗಡೆ ಕ್ಲಾತ್ನ ಕಟ್ ಮಾಡ್ಕೊಳ್ಬೇಕಾಗತ್ತೆ. ಸ್ವಲ್ಪ ಒಂದು ಹೋಲ್ ತಗೊಂಡು ಈ ಥರ ಮಾರ್ಕ್ ಮಾಡಿಕೊಂಡು ಆ ಕಟ್ಟರಲ್ಲಿ ನೀಟಾಗಿ ಸ್ವಲ್ಪ ಎತ್ಕೊಂಡು ಸ್ವಲ್ಪ ಕಟ್ ಮಾಡಿಕೊಂಡು ಅದೇ ರೀಸನ್ನಲ್ಲಿನೇ ಒಂದು ಲೈನ್ನ ಕಟ್ ಮಾಡಿಕೊಂಡ್ರೆ ಓಪನ್ ಆಗುತ್ತೆ. ಓಪನ್ ಆಗಿರೋ ಕ್ಲಾತ್ನ ಕೈಯಲ್ಲಿ ಇಟ್ಕೊಂಡ್ಬಿಟ್ಟು ನೀಟಾಗಿ ಕಟ್ ಮಾಡಿಕೊಂಡ್ರೆ ಈ ಥರ ಬರುತ್ತೆ. ಬಟ್ ಸ್ವಲ್ಪ ಯಾಮಾರಿದ್ರೂ ಸಹ ನೆಟ್ಟು ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಸೊ ಹುಷಾರಾಗೆ ನೀವು ನೋಡಿಕೊಂಡು ಕಟ್ ಮಾಡ್ಕೊಳ್ಬೇಕಾಗುತ್ತೆ. ನಾನಿಲ್ಲಿ ನೆಟ್ಟೆಡ್ಗೆ ಡಬಲ್ ಕ್ಲಾತ್ ನೆಟ್ನ ಯೂಸ್ ಮಾಡಿದ್ದೀನಿ. ಬಟ್ ಡಬಲ್ ನೆಟ್ನ ಯೂಸ್ ಮಾಡಬೇಕಾದ್ರೆ ಸ್ವಲ್ಪ ನೋಡಿಕೊಂಡು ರಿಂಗಲ್ಸ್ ಬರದೇ ಇರೋ ಥರ ನೀವು ಕೈಯಲ್ಲಿ ನೀವ್ಕೊಂಡು ಸ್ಟಿಚ್ನ ಹಾಕ್ಕೊಬೇಕಾಗುತ್ತೆ. ಇಲ್ಲಾಂದರೆ ನೀವು ಸ ಸಿಂಗಲ್ ನೆಟ್ ಕ್ಲಾತ್ ಹಾಕ್ಕೊತೀನಿ ಅಂದ್ರೂ ಸಹ ಸಿಂಗಲ್ ಕ್ಲಾತ್ನ ಹಾಕ್ಕೊಳ್ಳಿ, ಏನೂ ಸಹ ಪ್ರಾಬ್ಲಮ್ ಇಲ್ಲ. ಈ ಥರ ಕಟ್ಟಾಗುತ್ತೆ. ಈ ಥರ ಕಟ್ಟಾದಮೇಲೆ ನೀವು ಮತ್ತೆ ಸ್ಟಾರ್ಟಿಂಗಿಂದನೇ ಆ ವರ್ಕ್ನ ಕೊಟ್ಟು ಕೊಟ್ಕೊಳ್ಬೇಕಾಗುತ್ತೆ. ನಾನು ಇಲ್ಲಿ ಸ್ವಲ್ಪ ಸ್ಕಿಪ್ ಕೊಟ್ಕೊಂಡು ಕೊಟ್ಕೊಂಡಿದ್ದೀನಿ, ಯಾಕಂದರೆ ಅರ್ಧ ಅದರಲ್ಲೇ ರನ್ ಆಗಿರೋದ್ರಿಂದ. ಸೊ ಈ ಥರ ಬರುತ್ತೆ ವರ್ಕು, ನೋಡ್ತಾ ಇರ್ಬೋದು. ಈ ಕಡೆ ಇನ್ನೊಂದು ಮಷೀನಲ್ಲಿ ಇದೊಂದು ಪಾಟ್ ನೆಕ್ಕಲ್ಲಿ ವರ್ಕ್ನ ಕೇ ಬೇಕು ಕೇಳಿದರು ಆ ಸೀಮಂತಕ್ಕೆ ಅಂತ ಹೇಳಿಬಿಟ್ಟು. ಹಾಗೆ ನನಗೆ ಬೇಬಿ ಫುಟ್ ಬೇಕಿತ್ತು ಅಂತ ಹೇಳಿದರು. ಸೊ ಅದಕ್ಕೋಸ್ಕರ ಇಲ್ಲಿ ಬೇಬಿ ಫುಟ್ನು ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಈ ಥರ ನೀವು ಕೂಡ ಸೀಮಂತಕ್ಕೆ ಏನಾದರೂ ಆರ್ಡ್ರ್ ಕೊಡೋಂಗಿದ್ರೆ ಕೊಡ್ಬೋದು. ಇದು ಬೆಲ್ಟ್ಗೆ ಅಂತ ಹೇಳ್ಬಿಟ್ಟು ಇದು ಟೈಲರ್ ಟೈಲರ್ ಕಡೆಯಿಂದ ಬಂದಿರುವಂಥದ್ದು. ನಾನು ಸ್ಟಿಚ್ ಮಾಡ್ಕೊತೀನಿ ಅಂತ ಹೇಳಿಬಿಟ್ಟು ಅವರು ಜಸ್ಟು ಬೇಬಿ ಫುಟ್ನ ಬೇಬಿ ಫುಟ್ನ ಮಾತ್ರ ಕೇಳಿದರು ಅಷ್ಟೇ. ಈ ಥರ ಮಾಡಿ ಕೊಟ್ಟಿದ್ದೆ. ಅದು ಬೆಲ್ಟ್ಗೆ ಸ್ವಲ್ಪ ಸೆಂಟ್ರಲ್ಲಿ ಹಾಕ್ಕೊತೀನಿ ಅಂತ ಹೇಳಿದರು, ಅದಕ್ಕೋಸ್ಕರ ತುಂಬಾ ಚೆನ್ನಾಗಿ ಬಂದಿತ್ತು. ಇದಾದ್ರೂ ಸಹ ಇದ್ರದ್ದು ಪ್ರೈಸ್ ಏನು ಪಾಟ್ ನೆಕ್ಕಲ್ಲಿ ಇದೆಯಲ್ಲ, ಅದರದ್ದು ಬೇಬಿ ಫುಟ್ ಇರೋವಂಥದ್ದು, ಇದ್ರದ್ದು ಪ್ರೈಸ್ ಬಂದುಬಿಟ್ಟು ನಿಮಗೆ ಏಯ್ಟ್ ಫಿಫ್ಟಿ ರುಪೀಸ್ ಆಗುತ್ತೆ ಈ ಒಂದು ಡಿಸೈನ್ಗೆ. ನೆಟ್ಟೆಡ್ ಕ್ಲಾತಲ್ಲಿರೋದು. ಆ ಡಿಸೈನು ನಮಗೆ ನೆಟ್ಟೆಡ್ ಕ್ಲಾತ್ ಬೇಡ ಅಂತಂದರೆ ನಿಮಗೆ ಸಿಕ್ಸ್ ಫಿಫ್ಟಿ ರುಪೀಸ್ ಆಗುತ್ತೆ. ನನಗೆ ನೆಟ್ ಅಟ್ಯಾಚ್ ಮಾಡಿಕೊಡಿ ಅಂತಂದರೆ ಟೂ ಹಂಡ್ರೆಡ್ ರುಪೀಸ್ ಎಕ್ಸ್ಟ್ರಾ ಆಗುತ್ತೆ. ಯಾಕಂದರೆ ನಾವು ನೆಟ್ಟು ತಂದು ಕ್ಲಾತ್ ಅಟ್ಯಾಚ್ ಮಾಡೋದು ದೊಡ್ಡದಲ್ಲ, ಅದಕ್ಕೆ ಟೈಮ್ ಯೂಸ್ ಮಾಡ್ತೀವಲ್ಲ, ಅದು ಟೈಮ್ ತುಂಬಾ ನಮಗೆ ಆಗುತ್ತೆ. ಅದು ನೆಟ್ ಕಟ್ ಮಾಡಿ ರನ್ ಮಾಡೋಷ್ಟ್ರೊಳಗಡೆ ಬಗ್ಗಿ ಮಾಡೋದ್ರಿಂದ ಕುತ್ತಿಗೆ ಎಲ್ಲ ನೋವು ಬಂದಿರುತ್ತೆ. ಈ ವರ್ಕಲ್ಲಿ ಕೆಲವೊಬ್ಬರು ಹೇಳ್ತಾರೆ ಮಷಿನ್ ರನ್ ಮಾಡಿಬಿಡುತ್ತೆ, ನೀವೇನು ಕೈಯಲ್ಲಿ ಹಾಕಲ್ವಲ್ಲ ಅಂತ ಹೇಳ್ತಾರೆ. ನಾವು ಇಲ್ಲಿ ನಾವೇನು ಕೆಲಸ ಮಾಡ್ತೀವಲ್ಲ, ಈ ಕೆಲಸದಲ್ಲಿ ಟೈಮಿಗೆ ಬೆಲೆ ಕೊಡಬೇಕೇ ಹೊರತು ಮಷಿನ್ಗೆ ಆಗಲಿ ಅಥವಾ ಮನುಷ್ಯರಿಗಾಗಲಿ ಎಲ್ಲ ಹೇಳ್ಬೇಕಂತಂದರೆ ಟೈಮ್ ಎಷ್ಟು ಇಂಪಾರ್ಟೆಂಟ್ ಅಂತ ಈ ಮಷಿನ್ ತೊಗೊಂಡು ಕೆಲಸ ಮಾಡ್ತಿರ್ತಾರಲ್ಲ ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಒಂದೊಂದು ನಿಮಿಷವೂ ಸಹ ಇಂಪಾರ್ಟೆಂಟ್ ಆಗಿರುತ್ತೆ. ಇವಾಗ ಒಂದು ಎಕ್ಸಾಂಪಲ್ ಹೇಳ್ಬೇಕಂದ್ರೂ ಸಹ ಇವಾಗ ಒಂದು ಹತ್ತು ನಿಮಿಷದ್ದು ಬುಟ್ಟ ಇದೆ, ರನ್ ಮಾಡಬೇಕು ಅಂತಂದರೆ ನಮಗೆ ಟೈಮಲ್ಲಿ ಹತ್ತೇ ನಿಮಿಷ ಇದ್ರೂ ಒಂದು ನಿಮಿಷ ಮಷಿನ್ ಕಟ್ಟಾಗಿ ಸ್ಟಾಪ್ ಆದ್ರೂ ಅಲ್ಲಿ ನಮ್ಗೆ ಒಂದು ನಿಮಿಷ ವೇಸ್ಟ್ ಆಗುತ್ತೆ. ಸೊ ಇದರಲ್ಲಿ ಟೈಮಿಂಗ್ ಇಟ್ಕೊಂಡೇ ಕೆಲಸ ಮಾಡಬೇಕು. ಆರ್ಡ್ರು ಜಾಸ್ತಿ ಇದ್ದಾಗಲಿ ಆರ್ಡ್ರು ಇಲ್ಲದೆ ಇದ್ದಾಗಲಿ ನಾವೊಂದು ಡಿಸೈನ್ ರನ್ ಮಾಡ್ತೀವಂದರೆ ಅದರ ಟೈಮಿಂಗ್ ತೋರಿಸ್ಬಿಡುತ್ತೆ, ಇಷ್ಟು ಹವರಿಗೆ ಕಂಪ್ಲೀಟ್ ಆಗುತ್ತೆ ಅಂತ ಹೇಳ್ಬಿಟ್ಟು. ನಮಗೆ ಬೇಗ ಎಮರ್ಜೆನ್ಸಿ ಬೇಕಂದ್ರೂ ಸಹ ಕೊಡೋಕ್ಕಾಗಲ್ಲ. ಸೊ ಆ ಥರ ಇರುತ್ತೆ. ಸೊ ಕೆಲವೊಬ್ಬರು ಹೇಳ್ತಾರೆ, ಅದಕ್ಕೋಸ್ಕರ ಅವ್ರಿಗೆ ಹೇಳಬೇಕಿತ್ತು, ಹೇಳಿದ್ದೀನಿ. ಸೊ ಇನ್ನೇನು ಇದನ್ನು ಸಹ ಕಂಪ್ಲೀಟ್ ಆಗೋಯಿತು. ಇದ್ರದ್ದು ಪ್ರೈಸ್ ಕೂಡ ಹೇಳಿದ್ದೀನಿ. ಸುಮಾರಷ್ಟು ಜನ ಪ್ರೈಸ್ ಹೇಳಿ ಪ್ರೈಸ್ ಹೇಳಿ ಅಂತ ಕೇಳ್ತೀರಾ. ನಾನು ಅದ್ರ ಪ್ರೈಸು ಅಲ್ಲೇ ಹೇಳಿರ್ತೀನಿ. ಈ ಪ್ರೈಸ್ದು ಈ ಡಿಸೈನ್ದು ಪ್ರೈಸ್ ಬಂದುಬಿಟ್ಟು ನಿಮಗೆ ಏಯ್ಟ್ ಫಿಫ್ಟಿ ರುಪೀಸ್ ಆಗುತ್ತೆ. ಇನ್ನೊಂದು ಪಾಟ್ ನೆಕ್ಕಿಂದ ಫಸ್ಟ್ ತೋರಿಸಿರೋ ಡಿಸೈನ್ದು ಬಂದುಬಿಟ್ಟು five hundred. Netted cloth use ಮಾಡಿ ವರ್ಕ್ ಮಾಡಿರೋದಕ್ಕೆ ಬ್ಲೌಸಿಗೆ ಬಂದುಬಿಟ್ಟು ವಿತೌಟ್ ನೆಟ್ ಇಲ್ಲದೆ ಇರೋ ಥರ ನಮಗೆ ಕ್ಲಾ ಕ್ಲಾತಲ್ಲೇ ಮಾಡಿಕೊಡಿ ಅಂತಂದರೆ ನಿಮಗೆ ಸಿಕ್ಸ್ ಫಿಫ್ಟಿ ರುಪೀಸ್ ಆಗುತ್ತೆ. ವಿತ್ ನೆಟ್ ಬೇಕು ಅಂದರೆ ನಿಮಗೆ ಟೂ ಹಂಡ್ರೆಡ್ ರುಪೀಸ್ ಎಕ್ಸ್ಟ್ರಾ ಆಗುತ್ತೆ. ಸೊ ನೀವು ಬೇಕು ಅನ್ನೋರು ವರ್ಕ್ನ ಮಾಡಿಸ್ಕೊಳ್ಬೋದು, ಏನೂ ಸಹ ಪ್ರಾಬ್ಲಮ್ ಇಲ್ಲ. ಇನ್ನು ತುಂಬ ಜನ ಮಷಿನ್ ಪ್ರೈಸ್ನ ಕೇಳಿದ್ದೀರಾ. ನಾವು ನಾವೇನು ಯೂಸ್ ಮಾಡ್ತಾ ಇದ್ದೀವಲ್ಲ H S W five G ಮಷಿನ್ದು price ಬಂದುಬಿಟ್ಟು four lakh twenty five thousand rupees ಆಗುತ್ತೆ. ಆಗ ನಾ ಸುಮಾರು ಒಂದು ಎರಡು ಮೂರು ಮಷಿನ್ ಕೂಡ ಆರ್ಡ್ರ್ ಮಾಡ್ಕೊಂಡಿದ್ದೀರಾ, ಕಾಲ್ ಮಾಡಿ ಹೇಳಿದ್ದೀರಾ, ತುಂಬ thanks. ಹಾಗೆ ಆಲ್ the best. ಯಾರೆಲ್ಲ ವರ್ಕ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀರಾ ಹೊಸ ಮಷಿನ್ ತೊಗೊಂಡ್ಬಿಟ್ಟು ಎಲ್ರಿಗೂ ಸಹ ಆಲ್ the best. ಇನ್ನೂ ಚೆನ್ನಾಗೇ ಬೆಳೀರಿ, ಚೆನ್ನಾಗಿ ಸಂಪಾದನೆ ಮಾಡಿ. ಮತ್ತು ಮೊನ್ನೆ ಹಾಕಿರುವಂತಹ ವೀಡಿಯೋಗೆ ಯಾವುದೂ ಸಹ ಇದುವರೆಗೂ ನನಗೆ ಬ್ಯಾಡ್ ಕಮೆಂಟ್ ಅಂತ ಯಾವುದೂ ಬಂದಿಲ್ಲ. ಇಲ್ಲ ಡೌಟ್ ಕೇಳಿರ್ತೀರಾ, ಇಲ್ಲ ಏನಾದರೂ ಕ್ವಶನ್ ಕೇಳಿರ್ತೀರಾ. ಯಾರೋ ಒಬ್ಬರು ಗಾಯತ್ರಿ ಉಳ್ಳಾಗಡ್ಡಿ ಅಂತ ಒಂದು ಅಕೌಂಟಿಂದ ಕೆಲ್ಸಕ್ಕೆ ಬರೋಂತಹ ವಿಷಯ ಇದ್ದರೆ ಹೇಳಿ ಅಂತ ಹೇಳ್ತಾ ಇದ್ದೀರಾ. ಫಸ್ಟು ನೀವೇನು ಕೆಲಸ ಮಾಡ್ತಾಯಿದ್ದೀರಾ ಅದನ್ನು ಹೇಳಿ. ನಾನೇನು ಕೂಡ ಆ ವಿಡಿಯೋದಲ್ಲಿ ಕೆಟ್ಟದಾಗಲಿ ಅಥವಾ ಯೂಸ್ ಆಗದೇ ಇರೋ ಥರ ನಾನು ಏನನ್ನೂ ಸಹ ತೋರಿಸಿಲ್ಲ. ಅದರಲ್ಲಿ ನಾನು ಮಷಿನ್ ತಂದಿರೋದು ಹೇಳಿದ್ದೀನಿ, ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ಅಷ್ಟು ಬಿಟ್ಟರೆ ನಾನು ಏನನ್ನೂ ಸಹ ಅದರಲ್ಲಿ ಹೇಳಿಲ್ಲ ನಾನು.
ನನಗೆ ಒಂದು ಸರಿ ಹೆಂಗೆ ಅನಿಸ್ಬಿಡ್ತಂದರೆ, ನಾನು ಮಾಡಿರೋ ಒಂದೇ ಒಂದು ಕಮೆಂಟಿಗೆ ನನಗೆ ಎಷ್ಟೊಂದು ಟ್ರಿಗರ್ ಆಗ್ತಾಯಿದೆ. ಸುಮಾರು ಲಕ್ಷಗಟ್ಟಲೆ ಫಾಲೋವರ್ಸ್ ಇರೋರಿಗೆ ಎಷ್ಟೊಂದು ಸಾವಿರಗಟ್ಟಲೆ ಬ್ಯಾಡ್ ಕಮೆಂಟ್ಸ್ ಬಂದಿರುತ್ತೆ. ಅವ್ರು ಹೆಂಗೆ ಅಕ್ಸೆಪ್ಟ್ ಮಾಡ್ಕೊತಿದ್ದಾರೆ ಅಂತ ನಿಜವಾಗ್ಲೂ ಸಹ ನನಗೆ ಅರ್ಥ ಆಗ್ತಿಲ್ಲ. ಫಸ್ಟ್ ನೀನೇನು ಕೆಲಸ ಮಾಡ್ತಿದ್ದೀಯಾ ಅಂತ ಅದನ್ನು ಹೇಳಮ್ಮ, ಆಮೇಲೆ ನಾನು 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 ಕೆಲಸಕ್ಕೆ ಬರೋಂತಹ ವೀಡಿಯೋ ಆಗಲಿಲ್ಲ ಅಂದ್ರೆ ನೀನು ನೋಡಬೇಡ, ಬ್ಲಾಕ್ ಮಾಡಿಬಿಡು, ಇಲ್ಲಾಂದರೆ ನೀನು ಸ್ಕಿಪ್ ಮಾಡ್ಕೊಂಡು ಹೋಗ್ತಾ ಇರೋ ಅಷ್ಟೇ. ಇವಾಗ ಒಂದು ಪಾರ್ಸೆಲ್ನ ಕಳಿಸ್ಬೇಕಿತ್ತು, ಸೊ ಇದು ಅದಕ್ಕೋಸ್ಕರ ಇದನ್ನು ವೀಡಿಯೋನ ಮಾಡ್ಕೊತಾ ಇದ್ದೀನಿ. ಈ ಡಿಸೈನ್ದು ಪ್ರೈಸ್ ಬಂದುಬಿಟ್ಟು ಫೈವ್ ಹಂಡ್ರೆಡ್ ರುಪೀಸು. ಮತ್ತು ಇದು ಕ್ರೇ ಮೈಸೂರು ಸಿಲ್ಕ್ ಕ್ರೇಪ್ ಸ್ಯಾರಿ ಆಗಿರುತ್ತೆ. ಸುಮಾರಷ್ಟು ಜನ ಹೇಳ್ತೀರಾ ರಿಂಗಲ್ಸ್ ಬರುತ್ತೆ ಅಕ್ಕ, ಏನು ಆ ಥರ ಬಟ್ಟೆಗೆ ಹಾಕಿದ್ರೆ ಅಂತ. ಯಾವುದೇ ರೀತಿಯಾಗಿ ರಿಂಗಲ್ಸ್ ಬರೋಲ್ಲ. ಫಿಟ್ ಮಾಡಬೇಕಾದ್ರೆ ಕರೆಕ್ಟಾಗೆ ನೋಡಿಕೊಂಡು ಫ್ರೇಮ್ಗೆ ಫಿಟ್ ಮಾಡಿಕೊಂಡ್ರೆ ಏನೂ ಸಹ ರಿಂಗಲ್ಸ್ ಬರೋದಿಲ್ಲ. ಮತ್ತು ಇದೊಂದು ಟಿಶ್ಯೂ ಸಿಲ್ಕ್ದು ಪಿಂಕ್ ಕಲರ್ದು ಬ್ಲೌಸ್ ಬಂದುಬಿಟ್ಟು ನಿಮಗೆ ಫೈವ್ ಹಂಡ್ರೆಡ್ ರುಪೀಸು. ಸೊ ಇದು ನಿಮಗೆ ಹೋ ಫೋರ್ ಫಿಫ್ಟಿ ರುಪೀಸ್ಗೆ ಈ ಥರ ಬುಟ್ಟ, ಫುಲ್ಲು ಬುಟ್ಟ, ಹಾಗೆ ನೆಕ್ಲೈನ್ ವರ್ಕ್ ಬರುತ್ತೆ. ಸ್ಲೀವ್ಸಲ್ಲಾದ್ರೂ ಸಹ ಫುಲ್ಲು ಕಂಪ್ಲೀಟಾಗಿ ನೆಕ್ಲೈನ್ ವರ್ಕ್ ಬಂದುಬಿಟ್ಟು ಸ್ಲೀವ್ ಫುಲ್ಲು ಬುಟ್ಟ ಬರುತ್ತೆ. ಸೊ ಇದು ಸೆಲ್ಫ್ ಕಲರ್ ಸ್ಯಾರಿ ಆಗಿರೋದ್ರಿಂದ ಅಷ್ಟೊಂದು ಹೈಲೈಟ್ ಕಾಣಿಸ್ತಾ ಇಲ್ಲ. ಬಟ್ ಕಲರ್ ಕಾಂಬಿನೇಷನ್ ಚೆನ್ನಾಗಿದ್ದಾಗ ಡಬಲ್ ಕಲರ್ ಯೂಸ್ ಮಾಡಿ ಮಾಡಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಅದಾದಮೇಲೆ ಇನ್ನೊಂದು ಈ ಕಲರು ಫೈವ್ ಹಂಡ್ರೆಡ್ ರುಪೀಸ್ಗೆ ವರ್ಕ್ನ ಹಾಕಿರೋವಂಥದ್ದು. ಸೊ ಇದು ಕೂಡ ಅಷ್ಟೇ, ಬೇರೆ ಕಡೆ ಪಾರ್ಸಲ್ ಹೋಗೋದು, ಒಬ್ರದೇ ಇಷ್ಟೊಂದು ಬ್ಲೌಸ್ ಇತ್ತು. ಸೊ ಅದಕ್ಕೋಸ್ಕರ ಹಾಗೆ ವೀಡಿಯೋನ ಮಾಡ್ಕೊತಾ ಇದ್ದೀನಿ. ಸೊ ಈ ಥರ ಬಂದಿದೆ. ಡಾರ್ಕ್ ಮರೂನ್ ಕಲರ್ ಇದೆ ಇದು, ಬಟ್ ಅದಕ್ಕೆ gold light gold colour mix ಬಂದಿದೆ. ಸೊ ಜಾಸ್ತಿ ಇವಾಗ ಫುಲ್ಲು ಗೋಲ್ಡ್ ಯಾವುದು ಬರ್ತಾನೆ ಇಲ್ಲ, ಫುಲ್ಲು ಕಾಪರಲ್ಲಿನೇ ಜಾಸ್ತಿ, ಲೈಟ್ ಕಾಪರು ಡಾರ್ಕು ಈ ಥರ ಕಾಪರ್ ಬಾರ್ಡ್ರೆ ತುಂಬ ಬರ್ತಾ ಇದೆ. ನಮ್ಮ ಲಕ್ ಏನಂದರೆ ಮೈಸೂರು ಸಿಲ್ಕ್ ಸ್ಯಾರಿಗೆ ಕಾಪರ್ ಬಾರ್ಡ್ರ್ ಇನ್ನೂ ಬಂದಿಲ್ಲ, ಬರ್ದಂಗೆ ಇರಲಿ. ಯಾಕಂದರೆ ಆ ಮೈಸೂರು ಸಿಲ್ಕ್ ಸ್ಯಾರಿಗೆ ಗೋಲ್ಡೇ ಚಂದ ಹೇಳಬೇಕಂದ್ರೆ, ಕಾಪರ್ ಬಾರ್ಡ್ರು ಅಷ್ಟೊಂದು ಚೆನ್ನಾಗಿರಲ್ಲ. ಇವಾಗ ಇತ್ತೀಚೆಗೆ ನಮಗೆ ಆರ್ಡ್ರುಗಳು ಒಂದು ಒಂದೊಂದು ಸ್ವಲ್ಪ ಸ್ವಲ್ಪನೇ ಗೋಲ್ಡ್ ಕಲರ್ ಇರುವಂತಹ ಬಾರ್ಡ್ರುಗಳು ಬರ್ತಾ ಇದೆ. ಸೊ ಅದಾದಮೇಲೆ ಇದೊಂದು ಪಿಕಾಕ್ ಡಿಸೈನ್ದು, ಇದು ನಿಮಗೆ ಸಿಕ್ಸ್ ಫಿಫ್ಟಿ ರುಪೀಸ್ ಆಗುತ್ತೆ. ಯಾರಾದರೂ ಬೇಕು ಅಂದರೆ ಸ್ಕ್ರೀನ್ಶಾಟ್ ತೆಕ್ಕೊಂಡು ನೀವು ವರ್ಕ್ನ ಮಾಡಿಸ್ಕೊಳ್ಬೋದು. ಜಸ್ಟು ಎಲೆ ಶೇ ಎಲೆ ಡಿಸೈನಲ್ಲಿ ವರ್ಕ್ ಬಂದಿದೆ. ಫ್ರಂಟಲ್ಲಿ ಕೂಡ ಪ್ಲೈನ್ ಎಲೆನಲ್ಲಿನೇ ವರ್ಕ್ ಬಂದಿದೆ ಡಬಲ್ ಶೇಡಲ್ಲಿ. ಸೊ ಇದಾದ್ರೂ ಸಹ ಅಷ್ಟೇ, ಸ್ಲೀವ್ಸಲ್ಲಿ ನೆಕ್ಲೈನ್ ವರ್ಕ್ ಬಂದುಬಿಟ್ಟು ಸ್ಲೀವ್ ಫುಲ್ಲು ಬುಟ್ಟ ಬಂದಿದೆ. ಇದು ಒಂಥರ ಪೈತಾನಿ ಸ್ಯಾರಿ ಅಂತ ಹೇಳಿದ್ರು ಅವರು. ಈ ಥರದ್ದು ಇಳಕಲ್ ಸ್ಯಾರಿ ಬಾರ್ಡ್ರ್ ಬರುತ್ತಲ್ಲ ಆ ಥರ ಬರುತ್ತೆ. ಈ ಸ್ಯಾರಿಗೆ ಪೈತಾನಿ ಸ್ಯಾರಿ ಅಂತಾರಂತ ಗೊತ್ತಿಲ್ಲ ನನಗೆ, ಇದೆ ಫಸ್ಟ್ ಟೈಮ್ ಕೇಳಿದ್ದು. ಅದಾದಮೇಲೆ ಇದು ಕೂಡ ಸೇಮ್ ಮೈಸೂರು ಸಿಲ್ಕ್ ಸ್ಯಾರಿಗೇ ವರ್ಕ್ನ ಮಾಡಿರೋ ಅಂಥದ್ದು. ಅವರು ಫೋಟೋ ಕಳಿಸಿದ್ರು ಇದೇ ವರ್ಕ್ ಬೇಕು ಅಂತ ಹೇಳಿಬಿಟ್ಟು ಅದನ್ನು ವರ್ಕ್ನ ಮಾಡಿ ಕೊಟ್ಟಿರೋವಂಥದ್ದು. ತುಂಬಾ ಚೆನ್ನಾಗಿ ಬಂದಿತ್ತು. ನನಗೆ ಈ ಡಿಸೈನ್ ತುಂಬಾ ಇಷ್ಟ ಆಯಿತು ಹೇಳಬೇಕು ಅಂತಂದರೆ. ತುಂಬಾ ಕ್ಯೂಟಾಗಿದೆ. ಡಬಲ್ ಶೇಡಲ್ಲಿ ವರ್ಕ್ ಬಂದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಬಟ್ ಸಿಂಗಲ್ ಕಲರಲ್ಲೇ ಇರೋದ್ರಿಂದ ಸ್ಯಾರಿ ನಾವು ಸಿಂಗಲ್ ಕಲರಲ್ಲೇ ವರ್ಕ್ನ ಮಾಡಿ ಕೊಟ್ಟಿರೋವಂಥದ್ದು.
ಇವಾಗ ಬಾರ್ಡ್ರ್ ಲೈನ್ಗೇನು ಸೇಮ್ ಬಾರ್ಡ್ರ್ ಲೈನು ಬುಟ್ಟ ಬಂದುಬಿಟ್ಟು ನೆಕ್ ಲೈನಲ್ಲಿ ಸ್ಲೀವ್ ಫುಲ್ಲು ಬುಟ್ಟ ಬಂದಿದೆ. ಇದಾದ್ರೂ ಸಹ ಅಷ್ಟೇ, ಚಿಕ್ಕ ಚಿಕ್ಕದು ಚಿಟಾಸ್ಗಳನ್ನ ಫುಲ್ಲು ಕಂಪ್ಲೀಟಾಗಿ ಅದರಲ್ಲೇ ರನ್ ಕೊಟ್ಟಿದ್ದೀನಿ. ಯಾಕಂದರೆ ಸೆಂಟ್ರು ಬುಟ್ಟ ಕೊಟ್ಟಾಗ ಏನಾಗುತ್ತೆ ಅಂತಂದರೆ ಕೆಲವೊಬ್ರಿಗೆ ಇಷ್ಟ ಆಗುತ್ತೆ, ಕೆಲವು ಕಸ್ಟಮರಿಗೆ ಇಷ್ಟ ಆಗಲ್ಲ. ಅದಾದಮೇಲೆ ಇದೊಂದು ಡಾರ್ಕ್ ಬ್ಲೂ ಕಲರ್ಗೆ ನವಿ ಬ್ಲೂ ಕಲರು ಅಲ್ಲಿ ಮಿಕ್ಸ್ ಕಲರ್ ಬಂದಿದೆ. ಸೊ ಡಿಸೈನ್ ನೋಡ್ತಾ ಇರ್ಬೋದು ಯಾವ ಥರ ಬಂದಿದೆ ಅಂತ ಹೇಳ್ಬಿಟ್ಟು. ಹಾಗೆ ಒಂದಷ್ಟು ಜನ ಮಷಿನ್ ಪರ್ಚೇಸ್ ಮಾಡಬೇಕು ಅಂತ ಇರೋರು ಯಾರಿದ್ದಾರೆ, ಅವರ ಫಿನಿಶಿಂಗ್ ಯಾವ ಯಾವ ಥರ ಬರುತ್ತೆ ಅಕ್ಕ, ಚೆನ್ನಾಗಿ ಬರುತ್ತೆ, ಥಿಕ್ನೆಸ್ ಯಾವ ಥರ ಇರುತ್ತೆ, ಡಿಸೈನ್ಗಳು ಯಾವ ಥರ ಇರುತ್ತೆ ಅಂತ ಕೇಳ್ತಾರೆ. ಸೊ ನಾನು ಹತ್ತಿರದಿಂದನೇ ತೋರಿಸ್ತಾ ಇದ್ದೀನಿ, ಎಷ್ಟಾಗುತ್ತೋ ಅಷ್ಟು ಹತ್ತಿರದಿಂದ. ಡಿಸೈನ್ ಥಿಕ್ನೆಸ್ ನೋಡ್ಬೋದು ಎಷ್ಟು ಥಿಕ್ನೆಸ್ ಬಂದಿದೆ ಅಂತ ಹೇಳ್ಬಿಟ್ಟು. ಸೊ ಡಿಸೈನ್ಗಳಾದ್ರೂ ಅಷ್ಟೇ, ನೀವು ಮಷಿನ್ ಪರ್ಚೇಸ್ ಮಾಡಿದರೆ ಅವ್ರ ಕಡೆಯಿಂದನೇ ನಿಮಗೆ ಫೋರ್ ಟು ಫೈವ್ ತೌಸಂಡು ಡಿಸೈನ್ಗಳು ಸಿಗುತ್ತೆ. ಬಟ್ ಅದರಲ್ಲಿ ಕೆಲವೊಂದಷ್ಟು ಯೂಸ್ ಆಗದೆ ಇರೋ ಥರದ್ದು ಇರುತ್ತೆ. ಅದು ಆ ಥರ ಯಾರೂ ಸಹ ಹಾಕ್ಸ್ಕೊಳ್ಳಲ್ಲ, ಕಸೂತಿ ವರ್ಕು ಆ ಥರ ಎಲ್ಲನೂ ಸಹ. ಸೊ ಡಿಸೈನ್ ಬುಕ್ಕು ನಿಮಗೆ ಸಿಕ್ಸ್ ಬುಕ್ಕು ಕೊಡ್ತಾರೆ ನಿಮಗೆ. ಅದರಲ್ಲಿ ನೀವು ಕ್ಯಾಟ್ಲಾಕಲ್ಲಿ ನೋಡ್ಕೊಬೋದು. ಇನ್ನೊಂದಷ್ಟು ಡಿಸೈನ್ ನಿಮ್ಮ ಫೋನ್ಗೂ ಸಹ ಪಿ ಡಿ ಎಫಲ್ಲಿ ಕಳಿಸಿ ಕೊಡ್ತಾರೆ. ನೀವು ಕಸ್ಟಮರ್ಗಾದ್ರೂ ಸಹ ನೀವು ಮೊಬೈಲಲ್ಲೇ ತೋರಿಸ್ಬೋದು, ಇಲ್ಲ ಕ್ಯಾಟ್ಲಾಕ್ ಡಿಸೈನ್ಗಳನ್ನಾದ್ರೂ ಸಹ ತೋರಿಸ್ಬೋದು. ಸೊ ಈ ಡಿಸೈನ್ದು ಪ್ರೈಸ್ ಬಂದುಬಿಟ್ಟು ನಿಮಗೆ ಸಿಕ್ಸ್ ಫಿಫ್ಟಿ ರುಪೀಸ್ ಆಗುತ್ತೆ. ನೋಡ್ತಾ ಇರ್ಬೋದು, ಸ್ಲೀವ್ಸಲ್ಲಾದ್ರೂ ನೆಕ್ ಲೈನ್ ವರ್ಕ್ ಬಂದುಬಿಟ್ಟು ಆ ಮೇಲ್ಗಡೆ ಲೈನ್ ವರ್ಕ್ ಬಂದಿದೆ, ಸೆಂಟ್ರಲ್ ಬುಟ್ಟ ಬಂದಿದೆ ಲೈನ್ ಮೇಲೆ, ಹಾಗೆ ಮೇಲ್ಗಡೆ ಚಿಟಾಸ್ ಬಂದಿದೆ. ಸೊ ಫುಲ್ಲು ಡಿಸೈನ್ ಇದೇ ಥರ ವರ್ಕ್ ಬಂದಿದೆ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಕ್ಯಾಮ್ರಾದಲ್ಲಿ ಯಾವ ಥರ ಕಾಣಿಸ್ತಾ ಇದೆಯೋ ನಿಜವಾಗ್ಲೂ ಸಹ ಗೊತ್ತಾಗ್ತಾ ಇಲ್ಲ, ಬಟ್ ಡೈರೆಕ್ಟಾಗಿ ನೋಡಲಿಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ನನಗೆ ತುಂಬ ಇಷ್ಟ ಆಯಿತು. ಅದಾದಮೇಲೆ ಇದು ಕೂಡ same Mysuru silk crepe Mysuru silk sari work ಆಗಿರುತ್ತೆ. Pot neck, back close neck ಬರುತ್ತೆ. ತುಂಬ ಬ್ಯಾಕಲ್ಲಿ ಕ್ಲೋಸ್ ಆಗಿರುತ್ತೆ, ಇಲ್ಲೇನು ಲಾಡಿ ಆಗಲಿ ಅಥವಾ ಹುಕ್ ಆಗಲಿ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ಬೋಟ್ ನೆಕ್ ಬಂದ್ಬಿಟ್ಟು ಈ ಥರ ಡೈಮಂಡ್ ಶೇಪಲ್ಲಿ ಓಪನ್ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಫಿನಿಶಿಂಗ್ ನೋಡ್ತಾ ಇರ್ಬೋದು, ಎಲ್ಲಾದರೂ ರಿಂಗಲ್ಸ್ ಏನಾದರೂ ಕಾಣಿಸ್ತಾ ಇದ್ದರೆ ನೋಡ್ತಾ ಇರ್ಬೋದು. ಯಾವುದೇ ರೀತಿಯಾಗಿ ರಿಂಗಲ್ಸ್ ಬಂದಿಲ್ಲ. ಯಾಕಂದರೆ ಕೆಲವೊಂದಷ್ಟು ಜನ ರಿಂಗಲ್ಸ್ ಬರುತ್ತಾ ಮೈಸೂರು ಸಿಲ್ಕ್ ಸ್ಯಾರಿಗೆ ವರ್ಕ್ ಮಾಡಿದರೆ ಅಂತ ಹೇಳ್ಬಿಟ್ಟು ಡೌಟ್ನ ಕೇಳಿಬಿಟ್ಟು ಆಮೇಲೆ ವರ್ಕ್ ಮಾಡ್ತಾ ಇದ್ದಾರೆ ಮಷಿನ್ ಆಲ್ರೆಡಿ ತೊಗೊಂಡಿರೋರು. ಸೊ ನೋಡ್ತಾ ಇರ್ಬೋದು, ಯಾವುದೇ ರೀತಿಯಾಗಿ ರಿಂಗಲ್ಸ್ ಬರಲ್ಲ. ಫಿಟ್ಟಿಂಗ್ ಅನ್ನೋದು ಸ್ವಲ್ಪ ಟೈಟಾಗಿ ಎಳೆದ್ಬಿಟ್ಟು ಹಾಕಬೇಕು. ಬಟ್ ಬಟ್ಟೆ ಎಕ್ಸ್ಪೆಂಡ್ ಆಗಿರೋ ಎಕ್ಸ್ಪೆಂಡ್ ಆಗೋದ್ರಿಂದ ಸ್ಲೀವ್ಸ್ ಆಗಲಿ ಬ್ಯಾಕ್ ಲೆಂತು ನಿಮಗೆ ಫಿಫ್ಟೀನ್ ಇದ್ದರೆ ನೀವು ಸಿಕ್ಸ್ಟೀನ್ ಇಟ್ಕೊಬೇಕಾಗುತ್ತೆ. ನೆಕ್ ಹನ್ನೊಂದು ಇದ್ದರೆ ಅವ್ರದ್ದು ಲೆಂತ್ ಬಂದುಬಿಟ್ಟು ನೆಕ್ ಲೆಂತು ಬರೀ ಹನ್ನೊಂದು ಇದ್ದರೆ ನೀವು ಹನ್ನೊಂದುವರೆ ಹನ್ನೆರಡು ಆ ಥರ ಒಂದೊಂದು ಇಂಚು ಹಾಫ್ ಇಂಚು ಎಕ್ಸ್ಟ್ರಾ ಇಟ್ಕೊಬೇಕಾಗುತ್ತೆ. ಮಷಿನ್ ಬಟ್ಟೆ ರಿಮೂವ್ ಮಾಡಿದಾದ್ಮೇಲೆ ಅವ್ರು ಕರೆಕ್ಟು ಮೆಜರ್ಮೆಂಟಿಗೆ ಬರುತ್ತೆ, ಏನು ಪ್ರಾಬ್ಲಮ್ ಇಲ್ಲ. ಸ್ಲೀವ್ಸಲ್ಲಾದ್ರೂ ಅಷ್ಟೇ ನೆಕ್ ಲೈನ್ ಬಂದುಬಿಟ್ಟು ಟ್ರಯಾಂಗಲ್ ಶೇಪಲ್ಲಿ ಬರುತ್ತೆ. ನೀವು ಓಪನ್ ಆದರೂ ಮಾಡ್ಕೊಳ್ಬೋದು, ಇಲ್ಲ ಹಾಗೇನಾದ್ರೂ ಬಿಟ್ಕೊಳ್ಬೋದು. ಇದು ಬಂದುಬಿಟ್ಟು ಮಜಂತಾ ಪಿಂಕ್ ಕಲರಲ್ಲಿ ಡಾರ್ಕ್ ಗ್ರೀನ್ ಕಲರ್ಗೆ ವರ್ಕ್ ಬಂದಿದೆ. ಈ ಡಿಸೈನ್ದು ಪ್ರೈಸ್ ಬಂದುಬಿಟ್ಟು ನಿಮಗೆ ಸೆವೆನ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ತುಂಬಾ ಚೆನ್ನಾಗಿ ಬರುತ್ತೆ ಡಿಸೈನು. ಪಾಟ್ ನೆಕ್ಕಲ್ಲಿ ಬರುತ್ತೆ, ಸೆಂಟ್ರಲ್ಲಿ ತ್ರೀ ಇಂಚಸ್ ಗ್ಯಾಪ್ ಬರುತ್ತೆ. ಲಾಡಿ ಕಟ್ಕೊಳ್ಳೋಕ್ಕೆ ಫುಲ್ಲು ಹತ್ತ ಬರೋದಿಲ್ಲ, ಈ ಥರ ಬರುತ್ತೆ ಡಿಸೈನು. ಸೊ ತುಂಬಾ ಚೆನ್ನಾಗಿ ಬರುತ್ತೆ. ಲೋ ಒಂಥರ ರೋಸ್ದು ಮೊಗ್ಗು ಇರೋ ಥರ ಒಂದು ಡಿಸೈನ್ ಬರುತ್ತೆ. ಫ್ರಂಟಲ್ಲಿ ಕೂಡ ಸೇಮ್ ನೆಕ್ ಲೈನ್ ಬರುತ್ತೆ. ಹಾಗೆ ಸ್ಟೋನ್ ಚೈನ್, ಬಾಲ್ ಚೈನ್ ಎಲ್ಲವೂ ಸಹ ಯೂಸ್ ಮಾಡ್ತಾ ಇಲ್ಲ. ಅವರಾಗ ಅವ್ರ ಕಸ್ಟಮರ್ ಕೇಳಿದರೆ ಮಾತ್ರನೇ ಯೂಸ್ ಮಾಡ್ತಾ ಇರೋದು. ತುಂಬ ಕಪ್ಪಾಗುತ್ತೆ ಅಂತ ಕಣ್ ಕಂಪ್ಲೇಂಟ್ಗಳು ಬರ್ತಾ ಇದ್ದಾವೆ. ಎಂಥ ತುಂಬ ಕ್ವಾಲಿಟಿ ಇರೋಂತಹ ಸ್ಟೋನ್ಗಳು ತಂದು ಹಾಕಿದ್ರೂ ಸ್ಟೋನ್ ಚೈನ್ಗಳು ಕಪ್ಪಾಗೇ ಆಗುತ್ತೆ. ನೀವು ಹೆಂಗೆ ಮೇಂಟೈನ್ ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಅದಕ್ಕೋಸ್ಕರ ನಾನು ಯಾವುದನ್ನು ಸಹ ಹಾಕ್ತಾ ಇಲ್ಲ. ನೀವು ಹಾಕ್ಸ್ಕೊತೀನಿ ಅಂದ್ರೂ ಸಹ ನಾವು ಗ್ಯಾರಂಟಿ ಕೊಡೋದಿಲ್ಲ. ನಿಮ್ಮ ಇಚ್ಛೆ ಅಂತ ಹಾಕ್ಸ್ಕೊಂಡ್ರೆ ಹಾಕ್ಸ್ಕೊಳ್ಬೋದು, ಇಲ್ಲ ಬೇಡ ಅಂದರೆ ಬಿಡ್ಬೋದು. ನಮ್ಮನ್ನು ಬ್ಲೈಂಡ್ ಮಾಡೋಂಗಿಲ್ಲ. ಆಮೇಲೆ ವರ್ಕ್ ಆದಮೇಲೆ ಸ್ಲೀವ್ಸಲ್ಲಿ ಕೂಡ ಸೇಮ್ ನೆಕ್ಲೈನ್ ವರ್ಕ್ ಬಂದುಬಿಟ್ಟು ಚಿಟ್ಟಾಸ್ ಬರುತ್ತೆ ಮೇಲ್ಗಡೆ, ನೋಡ್ತಾ ಇರ್ಬೋದು. ಫುಲ್ ಸ್ಲೀವ್ ಫುಲ್ಲು ಸಹ ಚಿಟ್ಟಾಸ್ ಬರುತ್ತೆ. ನೆಕ್ಲೈನಲ್ಲಿ ಕೂಡ ಒಂದು ಸೆಂಟ್ರಲ್ಲಿ ವರ್ಕ್ ಎಕ್ಸ್ಟ್ರಾ ಬರುತ್ತೆ. ಅದಾದಮೇಲೆ ಇದು ಕೂಡ ಸೇಮ್ ಮೈಸೂರು ಸಿಲ್ಕ್ ಸ್ಯಾರಿದು ವರ್ಕ್ನ ಫಿಟ್ ಮಾಡಿರೋದು. ಸ್ಲೀವ್ಸು ಕೂಡ ಕಂಪ್ಲೀಟ್ ಆಯಿತು. ಇದನ್ನು ಸಹ ಕಳಿಸ್ಬೇಕಿತ್ತು, ಆ ಟೈಮ್ ಆಗಿ ಹೋಗ್ಬಿಟ್ಟಿತ್ತು ಆಲ್ರೆಡಿ. ಇದನ್ನು ಕಳ್ಸೋಕ್ಕಾಗಲಿಲ್ಲ. ಇನ್ನು ಡೋರಿಗೆ ಬುಟ್ಟ ಹಾಕಬೇಕಿತ್ತು, ಅದಕ್ಕೋಸ್ಕರ ಡೋರಿನ ಲೇಟ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಅವ್ರದ್ದು ಇನ್ನೂ ಒಂದಷ್ಟು ಬ್ಲೌಸ್ ಇರೋದ್ರಿಂದ ನೆಕ್ಸ್ಟ್ ಟೈಮ್ ನೆಕ್ಸ್ಟ್ ಡೇ ನಾಳೆನೂ ಸಹ ಇನ್ನೂ ಒಂದಷ್ಟು ಕಳಿಸ್ಬೇಕು ಅವ್ರದ್ದು. ಸೊ ಅದಕ್ಕೆ ನಾವು ಅದ್ರ ಜೊತೆ ಕಳಿಸಿದ್ರೆ ಆಗುತ್ತೆ, ಎಕ್ಸ್ಟ್ರಾ ಬುಟ್ಟ ಹಾಕ್ಬಿಟ್ಟು ಡೋರಿಗಳನ್ನ ಇವಾಗ ಇದನ್ನು ಕಳಿಸ್ಬಿಡಿ ಅಂತ ಹೇಳಿಬಿಟ್ಟು ಇರೋದನ್ನು ನಾವೆಲ್ಲನೂ ಸಹ ರೆಡಿ ಮಾಡಿಕೊಂಡು ಕಳಿಸಿದ್ವಿ. ಇನ್ನೂ ಒಂದಷ್ಟು ಪೆಂಡಿಂಗ್ ಇದೆ ಅವ್ರದ್ದು, ಎಲ್ಲನೂ ಸಹ ಕ್ಲಿಯರ್ ಮಾಡಿ ಕೊಡಲೇಬೇಕು. ಇದು ಸಹ ಕಟ್ ವರ್ಕಲ್ಲಿ ವರ್ಕ್ ಬರುತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ. ಈ ಕಟ್ ವರ್ಕಲ್ಲಿ ಬಂದಾಗ ಸೇಮ್ ಕಟ್ ವರ್ಕಲ್ಲಿ ಯಾವ ಥರ ಕಟ್ಟಾಗಿರುತ್ತೋ ಅದೇ ರೀತಿ ನಾವು ರನ್ ಮಾಡಬೇಕಾಗುತ್ತೆ, ಸ್ಟಿಚ್ ಮಾಡಬೇಕಾಗುತ್ತೆ. ಅದೇ ಥರ ಸ್ಟಿಚ್ ಮಾಡಿದಾಗ ಏನಾಗುತ್ತೆ, ಫಿನಿಶಿಂಗ್ ಅನ್ನೋದು ಕರೆಕ್ಟಾಗಿ ಬರುತ್ತೆ. ನಾವು ನಾರ್ಮಲ್ ಸ್ಟ್ರೈಟಾಗಿ ಒಂದು ಲೈನ್ ಹಾಕ್ಕೊಂಡ್ಬಿಟ್ರೆ ಅಷ್ಟೊಂದು ಚೆನ್ನಾಗಿ ಕಾಣಿಸೋದಿಲ್ಲ.